ಶ್ರೀ ಗುರು ಸಾಯಿ ರಾಘವ ಎಂಟರ್ಪ್ರೈಸಸ್ನ ಎಂಟನೆಯ ಡ್ರಾ ಕಾರ್ಯಕ್ರಮವನ್ನು ಈಗ ಆರಂಭ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀ ಸೂಗ್ರಯ್ಯ ಸ್ವಾಮಿ ಉಸ್ಲಿ ಕಾರ್ಲಕುಂಟಿಯವರು ವೇದಿಕೆಗೆ ಬರಬೇಕಾಗಿ ವಿನಂತಿ. ಸೂಗ್ರಯ್ಯ ಸ್ವಾಮಿ. ಅದೇ ರೀತಿಯಾಗಿ ಅಶೋಕ್ ಕುಮಾರ್ ಆರ್ ನಾಡಗೌಡರು ವೇದಿಕೆಗೆ ಬರಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ಅಂಬಾಜಿ ಇವರು ಸಹಿತ ವೇದಿಕೆಗೆ ಬರಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ಬೀರಪ್ಪ ಸಿಂಬೋಜಿ ನಿವೃತ್ತ ಶಿಕ್ಷಕರು ಸಿಂಧನೂರು ಇವರು ಸಹಿತ ವೇದಿಕೆಗೆ ಬರಬೇಕಾಗಿ ಅವರನ್ನ ಕೇಳ್ಕೊಳ್ತೀನಿ. ಶಾಲ್ ರೆಡಿ, ಶಾಲ್ ರೆಡಿ ಅದ ಶಾಲ್. ಮೊದಲನೇದಾಗಿ ಸುಗ್ರಯ್ಯ ಸ್ವಾಮಿ ಮುಸ್ಲಿಂ ಕಾರ್ಲಕುಂಟಿ ಪೂಜ್ಯ ಗುರುಗಳಿಗೆ ಭೀಮಸೇನ ನಾಯಕ್ ಅವರು ಬಂದು ಶಾಲು ಹಾಕಿ ಸನ್ಮಾನಿಸಬೇಕಾಗಿ ಅವರನ್ನು ಕೇಳ್ಕೊಳ್ತೀನಿ. ಹಂಗೆ ಕೊಡ್ರಿ ಸರ್, ಹಂಗೆ ಹಾಕ್ರಿ, ಅದನ್ನ ಯಾಕೆ ಅಡ್ಡ ಹಾಕ್ಬಿಡ್ರಿ, ಅಡ್ಡ ಕೊಡ್ರಿ, ಅಡ್ಡ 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 ಆ ಕಡೆ ಬಾ. ಅದೇ ರೀತಿಯಾಗಿ ಬೀರಪ್ಪ ಶಂಭೋಜಿ ನಿವೃತ್ತ ಶಿಕ್ಷಕರಿ ನಾಗರಾಜ್ ಮುಸ್ಲಿಂ ಕಾರ್ಲಗುಂಟಿ ಇವರು ಬಂದು ಶಾಲು ಹೊದಿಸಿ ಸನ್ಮಾನಿಸ್ಬೇಕಂತ ಕೇಳ್ಕೊತೀನಿ. ನಾಗರಾಜ್, ಹ? ವಸಂತ್ ಅವರು ಬಂದು ಸನ್ಮಾನಿಸಬೇಕಾಗಿ ವಿನಂತಿ. ಯಾರು? ಬೀರಪ್ಪ ಸರ್ ಲಾಸ್ಟ್. ಹಂಗೆ ಕೊಡ್ರಿ, ಉದ್ದಕ್ಕೆ ಹಾಕಿಬಿಡ್ರಿ. ಅವರಿಗೆ ಚಪ್ಪಾಳೆ ಮುಖಾಂತರ ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ಅಂಬಾಜಿ ಸರ್ ಇವರಿಗೆ ಪುಷ್ಪರಾಜ್ ಅವರು ಸನ್ಮಾನ ಮಾಡಬೇಕಾಗಿ ವಿನಂತಿ. ಹಂಗೆ ಹಾಕಿ ಕೊಡಿ ಸರ್, ಉದ್ದು ಕೊಟ್ಟು ಬಿಡ್ರಿ, ಅದನ್ನ ಯಾಕೆ ಮಾಡಿಸ್ತೀರಿ? ಸನ್ಮಾನಿಸದಂತ ಹಾಗೂ ಸನ್ಮಾನ ಸ್ವೀಕರಿಸಿದಂತ ಇರುವರಿಗೂ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು. ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಶ್ರೀ ಗುರು ಸಾಯಿ ರಾಘವ ಎಂಟರ್ಪ್ರೈಸಸ್ನ ಎಂಟನೆಯ ಡ್ರಾದ ಆರಂಭದ ಒಂದು ಕಾರ್ಯಕ್ರಮ ಈಗಾಗಲೇ ಯಶಸ್ವಿಯಾಗಿ ಏಳು ತಿಂಗಳನ್ನು ನಾವು ಪೂರೈಸಿದ್ವಿ. ಇವತ್ತು ಎಂಟನೇ ತಿಂಗಳಿಗೆ ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರಬೇಕು, ಒಂದರಿಂದ ಏಳನೇ ತಿಂಗಳವರೆಗೆ ಒಂದು ಸಾವಿರ, ಎಂಟು ಎಂಟನೇ ತಿಂಗಳಿಂದ ಮುಂದಿನ ಈ ಒಂದು ಯೋಜನೆ ಮುಗಿಯವರೆಗೆ ಹದಿನೈದು ನೂರು ರೂಪಾಯಿಯ ಮಾಸಿಕ ಕಂತಿದೆ. ಕೆಲವು ಜನ ಕನ್ಫ್ಯೂಸ್ ಆಗಿ ಒಂದು ಸಾವಿರ ರೂಪಾಯಿ ಹಾಕಿದ್ದು ಉದಾಹರಣೆ ಉಂಟು ನಮಗೆ. ಮತ್ತೆ ಹೇಳಿದ ಮೇಲೆ ಹದಿನೈದು ನೂರು ಹಾಕಿದರೆ ಇದು ನಿರಂತರವಾಗಿರುತ್ತೆ. ಅದಂತರ ಇವತ್ತು ಬಂದಂಥ ಯಾರು ವಿನ್ನರ್ ಆಗ್ತಾರೆ ಅವ್ರಿಗೆ ಇಲ್ಲಿಗೆ ನಿಲ್ತಾರೆ, ಅವ್ರು ಮುಂದೆ ಕಟ್ಟೋ ಹಾಗಿಲ್ಲ, ಅವ್ರಿಗೆ ಬಹುಮಾನ ಸಿಗುತ್ತೆ. ಮತ್ತು ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ಈ ರೀತಿಯಾಗಿ ಯಶಸ್ವಿಯಾಗಿ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ತೀವಿ. ತಮ್ಮೆಲ್ಲರ ಆಶೀರ್ವಾದ ಈ ಒಂದು ಸಂಸ್ಥೆ ಮೇಲೆ ಇರಲಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ಆರಂಭ ಮಾಡೋದಕ್ಕೆ ನನ್ನ ಪಾಲ್ದಾರಾಗಿರ್ತಕ್ಕಂಥ ರಾಜಶೇಖರ್ ಅವರಿಗೆ ಈ ಒಂದು ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ. You can take short.
ಈಗ ಎಲ್ಲರಿಗೂ ಸಾಯಂಕಾಲದ ಶುಭವಂದನೆಗಳು. ಶ್ರೀ ಗುರು ಸಾಯಿ ರಾಘವ ಎಂಟರ್ಪ್ರೈಸ್ ಲಕ್ಕಿ ಡಿಪ್ ಕಾರ್ಯಕ್ರಮದ ಎಂಟನೇ ತಿಂಗಳಿನ ಲಕ್ಕಿ ಡಿಪ್ ಕಾರ್ಯಕ್ರಮ ಪ್ರಾರಂಭಕ್ಕೆ ಆಗಮಿಸಿರ್ತಕ್ಕಂಥ ವೇದಿಕೆಯಲ್ಲಿ ಆಸೀನರಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ಅಭಿನಂದಿಸುತ್ತಾ ಸ್ವಾಗತಿಸುತ್ತಾ, ಅದೇ ರೀತಿಯಾಗಿ ಇಂದಿನ ಈ ಒಂದು ಲಕ್ಕಿ ಡಿಪ್ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಗ್ರಾಹಕ ದೇವರುಗಳಿಗೆ ಸ್ವಾಗತಿಸುತ್ತಾ ಈ ಒಂದು ಕಾರ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೀವಿ. ಯಥಾವತ್ತಾಗಿ ಕಳೆದ ಏಪ್ರಿಲ್ನಿಂದ ಪ್ರಾರಂಭ ಆಗಿರ್ತಕ್ಕಂಥ ನಮ್ಮ ಒಂದು ಲಕ್ಕಿ ಡಿಪ್ ಕಾರ್ಯಕ್ರಮ ಯಶಸ್ವಿ ಏಳು ತಿಂಗಳ ಪೂರೈಸಿ ಎಂಟನೇ ತಿಂಗಳಿನಲ್ಲಿ ಇವತ್ತು ಪಾದಾರ್ಪಣೆ ಮಾಡಿ ಎಂಟನೇ ತಿಂಗಳಿನ ಲಕ್ಕಿ ಡಿಪ್ ಕಾರ್ಯಕ್ರಮನ ಪ್ರಾರಂಭಿಸ್ತಾ ಇದ್ದೀವಿ. ತಮಗೆಲ್ಲರಿಗೂ ತಿಳಿದಿರುವಂತೆ ಈಗಾಗಲೇ ಬಹಳಷ್ಟು ಜನರು ಎಂಟನೇ ತಿಂಗಳು ಬಂದಿದ್ದರೂ ಕೂಡ ಅವರು ಕಾರ್ಡಿನಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಪೇಮೆಂಟ್ ಶೆಡ್ಯೂಲನ್ನು ಕರೆಕ್ಟಾಗಿ ನೋಡಿದಾರೆ ಇಲ್ಲ ಗೊತ್ತಿಲ್ಲ. ಆದರೂ ಕೂಡ ನಮ್ಮ ಸಂಘಟಕರಿಗೆ ಭಾಳ ಜನ ಸಾವಿರ ರೂಪಾಯಿ ಅಂತೆ ಹಾಕ್ತಾ ಇದ್ದಾರೆ. ದಯವಿಟ್ಟು ಮತ್ತೊಂದು ಸಲ ತಮ್ಮೆಲ್ಲರ ಗಮನಕ್ಕೆ ತರ್ತಾ ಇದ್ದೀವಿ. ಒಂದನೇ ತಿಂಗಳಿಂದ ಏಳನೇ ತಿಂಗಳವರೆಗೆ ಸಾವಿರ ಇತ್ತು, ಎಂಟನೇ ತಿಂಗಳಿಂದ ಹದಿನೈದನೇ ತಿಂಗಳವರೆಗೆ ಹದಿನೈದು ನೂರು ರೂಪಾಯಿ ಇದೆ. ದಯವಿಟ್ಟು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗ್ರಾಹಕರು ಮತ್ತು ಈ ಒಂದು ಒಂದು ಪಾರದರ್ಶಕ ಹೋಗ್ತಕ್ಕಂಥ ಲೈವ್ ವಿಡಿಯೋ ಮುಖಾಂತರ ಎಲ್ಲ ಗ್ರಾಹಕರಿಗೆ ಮತ್ತೊಮ್ಮೆ ವಿನಂತಿಸ್ಕೊಳ್ತಾ ಇದ್ದೇನೆ. ಇವತ್ತು ಈ ತಿಂಗಳಿಂದ ಮುಂದೆ ಬರ್ತಕ್ಕಂಥ ಹದಿನೈದನೇ ತಿಂಗಳವರೆಗೆ ಪ್ರತಿ ತಿಂಗಳ ಹದಿನೈದು ನೂರು ರೂಪಾಯಿ ಅಂತೆ ಕಂತಿನ ಹಣವನ್ನು ಭರಿಸ್ತಕ್ಕಂಥದ್ದು. ದಯವಿಟ್ಟು ಎಲ್ಲರೂ ಸಹಕರಿಸಬೇಕಾಗಿ ಕೇಳ್ಕೊಳ್ತೀವಿ. ಈ ಒಂದು ಕಾರ್ಯಕ್ರಮ ಪ್ರಾರಂಭಕ್ಕೆ ಮೊದಲು ಈಗಾಗಲೇ ನಾವು ಲಕ್ಕಿ ಡಿಪ್ ಸಿಸ್ಟಮ್ ಗೊತ್ತಿದೆ. ಇಲ್ಲಿ ಬಿಳಿ ಹತ್ತು, ನೂರು, ಸಾವಿರ ಸ್ಥಾನ ಇರುತ್ತೆ. ಬಿಳಿಯಲ್ಲಿ ನಾವು ಜೀರೋದಿಂದ ನಾಲ್ಕು ಕಾಯಿನ್ಗಳನ್ನು ಹಾಕ್ತೀವಿ. ನೂರರಲ್ಲಿ ಜೀರೋ ಟು ನೈನ್ ಇರುತ್ತೆ, ಸಾವಿರನಲ್ಲಿ ಜೀರೋ ಟು ನೈನ್ ಇರುತ್ತೆ. ಈ ರೀತಿಯಾಗಿ ಇವತ್ತು ಈ ಒಂದು ಬಿಂದಿಗೆಯಲ್ಲಿ ಇಲ್ಲಿ ಕಾಯಿನ್ಸ್ಗಳನ್ನು ಹಾಕೋದ್ರ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೀವಿ. ಸೊ ದಯವಿಟ್ಟು ಗ್ರಾಹಕರು ಬಂದಿರತಕ್ಕಂಥವ್ರು ಎಲ್ಲರೂ ಸಹಕರಿಸಬೇಕು. ತಾವುಗಳು ನಾವು ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ತಾವುಗಳು ಸ್ಪಂದಿಸಿ ರಿಯಾಕ್ಷನ್ ಮಾಡೋದ್ರಿಂದ ಕಾರ್ಯಕ್ರಮ ಇನ್ನೂ ಅದ್ಧೂರಿಯಾಗಿ ಮಾಡಬಹುದು. ಯಾಕೋ ಕಳೆದ ತಿಂಗಳಿಗೆ ಟ್ಯಾಲಿ ಮಾಡಿ ನೋಡಿದ್ರೆ ಒಂದನೇ ತಿಂಗಳಿಂದ ಏಳನೇ ತಿಂಗಳವರೆಗೆ ಇರ್ತಕ್ಕಂಥ ಹುಮ್ಮಸ್ಸು ಜನರಲ್ಲಿ ಯಾಕೋ ಹುಮ್ಮಸ್ಸು ಕಡಿಮೆ ಆದಂಗೆ ಅನಿಸ್ತಾ ಇದೆ. ನಾವು ಇನ್ನೂ ಅದ್ಧೂರಿ ಮಾಡ್ತಾ ಹೋಗೋಣ. ಯಾಕಂದ್ರೆ ಬರ್ತಕ್ಕಂಥ ದಿನಗಳಲ್ಲಿ ಪ್ರೈಸಸ್ಗಳು ಇನ್ನೂ ದೊಡ್ಡ ದೊಡ್ಡ ಬಹುಮಾನಗಳಿದಾವೆ. ಈಗಾಗಲೇ ಕಳೆದೋಗಿರ್ತಕ್ಕಂಥ ಬಹುಮಾನಗಳಕ್ಕಿಂತಲೂ ಬಹಳಷ್ಟು ದೊಡ್ಡದು. ಇವತ್ತು ಒಂದು ಲಕ್ಷ ಬಹುಮಾನ ಇದ್ದದ್ದು ಒಂದೂವರೆ ಲಕ್ಷಕ್ಕೆ ಬರ್ತಾ ಇದ್ದಾವೆ. ಅಂದರೆ ಹೆಂಗೆ ಹೆಂಗೆ ನೀವೆಲ್ಲ ಕಟ್ತಾ ಇದ್ದೀರಿ, ಅದೇ ರೀತಿ ನಾವು ಕೂಡ ಬಹುಮಾನಗಳ ಒಂದು ಒಂದು ಮೌಲ್ಯವನ್ನು ಹೆಚ್ಚಳ ಮಾಡ್ಕೊಂಡು ಬಂದಿದ್ದೀವಿ. ದಯವಿಟ್ಟು ಗ್ರಾಹಕರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬಂದು ಸಹಕರಿಸಬೇಕಾಗಿ ಕೇಳ್ಕೊತೀನಿ. ಸೊ ಮೊದಲನೇ ಒಂದು ಬಿಂದಿಗೆಯಲ್ಲಿ ನೋಡ್ರಿ, ಕಾಯಿನ್ಸ್ಗಳು ಬಿಡಿ ಸ್ಥಾನದಲ್ಲಿ ಜೀರೋ ಜೀರೋ ಒಂದು ಸೊ ಎರಡು ಮೂರು ನಾಲ್ಕು. ಓಕೆ, ಇದು ಬಿಡಿ ಸ್ಥಾನ. ಯಾಕಂದ್ರೆ ನಮ್ಮ ಹತ್ರ ಇರ್ತಕ್ಕಂಥ ನಾಲ್ಕು ಸಾವಿರ ಇದೆ, ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಐದು ಅಂತಕ್ಕಂಥ ಸಂಖ್ಯೆ ಇಲ್ಲಿ ಬರೋದಿಲ್ಲ. ಓಕೆ, ಜೀರೋ ಒಂದು ಎರಡು ಮೂರು ನಾಲ್ಕು ಐದು ಸೊ ಆರು ಏಳು ಎಂಟು ಒಂಬತ್ತು. ನೂರ ಸ್ಥಾನದಲ್ಲಿ, ಹತ್ತರ ಸ್ಥಾನದಲ್ಲಿ. ಓಕೆ, ನೂರ ಸ್ಥಾನದಲ್ಲಿ ಜೀರೋ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಸೊ ಒಂಬತ್ತು. ಸಾವಿರ ಸ್ಥಾನದಲ್ಲಿ ಜೀರೋ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಒಂಬತ್ತು. ಓಕೆ ಸರ್, ಪ್ರಾರಂಭಿಸಬಹುದ್ರಿ? ಸೊ ಎಂಟನೇ ತಿಂಗಳಿನ ಲಕ್ಕಿ ಡಿಪ್ಪನ ಮೊದಲನೇ ಬಹುಮಾನ, ಎಂಟನೇ ತಿಂಗಳ ಲಕ್ಕಿ ಡಿಪ್ಪನ ಮೊದಲನೇ ಬಹುಮಾನ Hero H F Deluxe, Hero H F Deluxe. ಈ ಒಂದು ಬಹುಮಾನವನ್ನು ವೇದಿಕೆಯಲ್ಲಿ ಇರ್ತಕ್ಕಂಥ ಗಣ್ಯರು ತೆಗಿಬೇಕಂತ ಕೇಳ್ಕೊಳ್ತಾರೆ ಸರ್. ಸರ್ ತೆಗಿಬೇಕ್ರಿ, ಒಬ್ಬೊಬ್ಬರು ಒಂದೊಂದು ಕಾಯಿನ್ಸ್ ತೆಗಿಬೇಕು ಸರ್. ಎದ್ ನಿಂದ್ರಿ ಸರ್, ಎದ್ ನಿಂದ್ರಿ ಸರ್, ಒಂದು ನಿಮಿಷ. ನಿಮ್ದಾದ್ಮೇಲೆ ಇವ್ರಿ. Okay sir,
ಒಳಗಡೆ ತೆಗೀರಿ.
sir two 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 C two ಸೀರೀಸ್ನಿಂದ ಪ್ರಾರಂಭ ಆಗಿದೆ. Two sir. Okay, so nine two nine two nine sir. Eight two nine eight two nine eight seven two nine eight seven two nine eight seven ಅದೃಷ್ಟವಂತರು ಯಾರಂತೇಳಿ ನೋಡ್ತಾ ಇದ್ದಾರೆ sir. Two nine eight seven net connect ಆಗ್ತಾ ಇಲ್ಲ ನೋಡು
ಸಲೀಂ ಸಾಬ್.
ಸರಿ
ಸಲೀಂ ಸಾಬ್.
ಸರ್, ಇಲ್ಲಿ ನೋಡಿ ಸರ್, ಒಂದು ನಿಮಿಷ ಒಂದು ನಿಮಿಷ. So sir two nine eight seven Saleem Sab Lingsur. Okay sir, ನೋಡಿ ಸರ್. ಹಾಂ, okay.
Yes sir.
Two nine eight seven Saleem Sab Lingsur Pushparaj agent. Okay okay, ಧನ್ಯವಾದಗಳು ಸರ್. ಏನು ಪ್ರಾಬ್ಲಮ್ ಸರ್? ಬರ್ತಾ ಇಲ್ರಿ
ಇದು ಸಡನ್ ನೆಟ್ ಹೋಗ್ಬಿಡ್ತದೆ.
ಈಗ? ನೆಟ್ ಕನೆಕ್ಟ್ ಆದ ಇಲ್ರಿ?
ಐತೆ.
ಎಲ್ಲ ಬಂದ್ ಮಾಡ್ರಲ್ರಿ, ಯಾಕೆ?
ನಾ ಬಂದ್ ಮಾಡಿಲ್ಲ ಅದು. ನಾನು ಅದಕ್ಕೆ ನೋಡಿ, ಇದು ಇದು ಯಾಕೆ ಆತವಲ್ಲ ನಾ ಅಂತೀನಿ. ಹ್ಞೂ, ನೆಟ್ ಬಂದಾಗೈತೆ.
ಈಗ ಕನೆಕ್ಟ್ ಮಾಡಿರಿ ಸರ್, ಬರ್ತದೆ.
ಸರ್.
ಹಾಂ,
ಮೇಡಮ್.
ಕನೆಕ್ಟ್ ಮಾಡ್ರಿ, ಬರ್ತದೆ.
ಈಗ ಮಾಡ್ತೀವಿ ಮಾಡ್ತೀವಿ ಬಂತು ಸರಿ ಅದು ಮಾಡ.
ಹಾಂ, ನೆಟ್ ಖಾಲಿ ಆಯ್ತಾ ಏನು ರೀ?
ಆಗ್ತಾಯಿಲ್ಲ.
Use another one G B. Okay, ಬರ್ತದೆ ಸರ್.
ಮತ್ತೆ ಅಲ್ಲಿ ನಾ ಈ ಥರ ಮಾಡ್ತೀನಿ.
ಓಪನ್ ಮಾಡಿರಿ. ಒಂದು ನಿಮಿಷ, ನೆಟ್ ಕನೆಕ್ಟ್ ಮಾಡ್ತಾ ಇದ್ದೀವಿ ರೀ. ಸರ್ಚ್ಗೆ ಹಾಕಿ ಇದು ರಿಫ್ರೆಶ್ ಮಾಡಿರಿ ಸರ್ ಒಂದು ಸರ್. ಹ್ಞೂ ಸರ್. ಸೊ ಮೊದಲನೇ ಬಹುಮಾನ ಟೂ ನೈನ್ ಏಟ್ ಸೆವೆನ್ Lingsugur ಆಗಿದ್ದಾರೆ. ಸೊ ಎರಡನೇ ಎಂಟನೇ ತಿಂಗಳಿನ ಎರಡನೇ lucky dip eight gram gold, eight gram gold ಅದೃಷ್ಟವಂತರು ಯಾರಂತ ನೋಡ್ಬೋದ್ರೆ ಸರ್. ತೆಗೀರಿ ಸರ್, ತಗೊಳ್ರಿ ತಗೊಳ್ರಿ, ಕೈಯಾಗ ತಗೊಳ್ರಿ. One one sir, one zero one zero one zero ಬರ್ತಾ ಇದೆ. ಕೊಡ್ರಿ. Three one zero three one zero three seven one zero three seven one zero three seven ಯಾರದಾರ್ರಿ? ಮಸ್ಕಿ ಲ್ಯಾಪ್ಟಾಪ್ ತಗೋರ, ಆದ್ರೆ ಕಾಣಲ್ಲ sir. Sir one zero three seven Madhura Mallaiah Maski. Okay sir, okay okay. Madhura Mallaiah Maski Srinivas ಯಾರದ್ರಿ? Okay
Maski ಅವ್ರದ್ದು ಗೊಬ್ಬರದ ಅಂಗಡಿ ಗ್ರಾಹಕರವ್ರದ್ದು ಮಸ್ಕಿ ಮಧುರಾ ಮಲಯ ಅಮರಾವತಿ ಅಂತ ಹೇಳೋದು ಮಸ್ಕಿ ಅವರು.
ಓಕೆ ಓಕೆ, ಧನ್ಯವಾದಗಳು ಸರ್. ಹಾಕ್ರಿ ಸರ್, ಸ್ವಲ್ಪ ಎಕ್ಸ್ಚೇಂಜ್ ಎಕ್ಸ್ಚೇಂಜ್ ಆಗಿ ಆ ಕಡೆ ಹೋಗ್ರಿ ಸರ್. ಸೊ ಮೂರನೇ ಬಹುಮಾನ Honda Dream Neo, Honda Dream Neo ಈ ಬಹುಮಾನವನ್ನು ತೆಗಿಬೇಕಂತ ಕೇಳ್ತೀನಿ sir. Four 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 seven four seven seven three four seven three four seven three zero four seven three zero four seven three zero ಅವ ಅವ ಬಹಳ ದಿನ ನಂತರ ಹಟ್ಟಿ ಬಂತು sir. Four seven three zero Sidram Hatti. Okay sir, okay. Four seven three zero Sidram Hatti. ಸುಮಾರು ದಿನಗಳ ನಂತರ ಹಟ್ಟಿಗೆ ಸರ್, ಏಳು ತಿಂಗಳ ಆದರೂ ಕೂಡ ಹಟ್ಟಿಗೆ ಬಂದಿರಲಿಲ್ಲ. ಇದೇ ಮೊದಲನೇ ಬಾರಿಗೆ ಬಂದಿರೋದು. ಎಲ್ಲ ಊರಿಗೆ ಬಂದಿದೆ, ಹಟ್ಟಿಗೆ ಬಂದಿರಲಿಲ್ಲ. ಓಕೆ ವಸಂತ ಅವ್ರು ನೀವು ಮಾಡಿದ್ರೆ ಯಾರ್ದ ಏನು ಮಾತಾಡ್ತೀರಿ?
ಸಿದ್ದರಾಮ ಅಂತ ಫ್ರೆಂಡ್ ಅವರು
ಇಲ್ಲ, ಮುಗಿಸ್ಬಿಡ ಮುಗಿಸ್ಬಿಡ.
ಅಲ್ಲ, ಮೊದಲನೇದು ಹೇಳ್ರಿ ಎಚ್ ಎಂ ಟಿ ಬಸ್, ನಾ ಹೇಳ್ತೀನಿ ಫಾಸ್ಟ್ ಲಾಸ್ಟಿಗೆ.
ಓಕೆ, ಧನ್ಯವಾದಗಳು. ಹಾಂ ಸರ್. ನಾಲ್ಕನೇ ಬಹುಮಾನ Bajaj Discovery, Bajaj Discovery. Okay sir, thank you sir. One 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 zero one zero four one zero four one zero four nine one zero four nine one zero four nine. Okay sir. Sir ಯಾರಾದ್ರೂ ತೊಂಬ್ರಿ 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 sir. One seven one zero four nine Basavaraj Mallappa Buddinni. Okay sir, Basavaraj Mallappa Buddinni. Okay
Basavaraj Mallappa Buddini, ಆ, ನಾವೇ ಕೊಟ್ಟಿದ್ದ ಕಾರ್ಡು ಮುದ್ಗಲ್ ಅವರು ಒಂದು ಕಿರಾಣಿ ಅಂಗಡಿ ಕೆಲಸ ಮಾಡ್ತಾರೆ.
ಓಕೆ, ಧನ್ಯವಾದಗಳು ಸರ್. ಹಾಂ, okay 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 change ಆಗಿ ಸರ್, ನೀವು ನಡು ಬರ್ರಿ ಸರ್. ಇವ್ರು ಆ ಕಡೆ ಕಳಿಸ್ರಿ, ಇವ್ರು ಆ ಕಡೆ ಕಳಿಸ್ರಿ ಫಸ್ಟ್ ಸರ್. ಫಸ್ಟ್ ಫಸ್ಟ್ ಹೋಗ್ರಿ ಸರ್. ಏನು ಮಾಡ್ಬೇಕ್ರಿ? ಪೂರ ಇದು ಮಾಡ್ಬೇಕು. Okay okay. So
ಆರಾಮ್ಸೆ ಹೇಳ್ರಿ, ಇನ್ನೊಂದು ಸ್ವಲ್ಪ time.
fifth bumper prize, ಎಂಟನೇ ತಿಂಗಳಿನ ಲಕ್ಕಿ ಡಿಪ್ ಕಾರ್ಯಕ್ರಮದ ಐದನೇ ಬಹುಮಾನ bumper prize T V S iQube E V two point two K V H. ಇದೇನ್ರಿ ಎಲೆಕ್ಟ್ರಿಕ್ ವೆಹಿಕಲ್ ಏನ್ರಿ?
ಸರ್, ಮಕ್ಕಳೇನು ಟೈಮ್
ಎಲೆಕ್ಟ್ರಿಕ್ ವೆಹಿಕಲ್ ಇರ್ಲಿ ಬಿಡ್ರಿ.
ಐದು ನಿಮಿಷ ಲೇಟ್ ಆಗುತ್ತೆ.
ಹೌದಾ ಸರ್? ಕೂಡ್ತೀರಿ, ಮಕ್ಳಿಗೆ ತೆಗೆಸಮ್ಮ ಸ್ವಲ್ಪ ಇದೊಂದು. ಹಾಂ ಕೂಡ್ರಿ ಸರ್. ಐದು ಮಕ್ಳು ಬರ್ರಿ, ಬರ್ರಿ ಅಮ್ಮ ನೀವಿಬ್ರು. ಎಷ್ಟು ಜನ ಹುಡುಗರು?
ಸಣ್ಣ ನೋಡ್ರಿ, ಸಣ್ಣ ನೋಡ್ರಿ, ಸಣ್ಣ ಸ- ಏ ಬಾ.
ಸಣ್ಣ ಸಣ್ಣವ್ರು ಬರ್ರಿ, ಸಣ್ಣವ್ರು ಬರ್ರಿ, ಎಲ್ಲರೂ ಬರ್ರಿ, ಎಲ್ಲರೂ ಬರ್ರಿ. ತೆಗಿಯರ್ ಇಬ್ಬರೇ ತೆಗಿಕಂತ್ರಿ. ಎಲ್ರು ಫೋಟೋದಾಗ ಬರ್ಬೇಕು, ಎಲ್ರು ವಿಡಿಯೋದಾಗ ಬರ್ಬೇಕು, ಬರ್ರಿ.
ನಿಂದ್ರಮ್ಮ, ಬೈಲ್ ಎಲ್ಲರೂ ನಿಂದ್ರ, ಎಲ್ಲರೂ ನಿಂದ್ರಿ.
ಎಲ್ಲರೂ ತೆಗಿ, ಯಾರು ತೆಗಿ ಅಂದ್ಬಿಟ್ಟು ಅವರೇ ತೆಗಿ.
ಹಾ, ನಿಂದಿರ್ಬೇಕು, ನಿಮ್ದೆಲ್ಲ ವಿಡಿಯೋದಾಗ ಬರ್ತದ. ಇದ್ರೊಳಗಿಂದು ಒಂದೇ ತೆಗೆದು ಕೊಡ್ಬೇಕಮ್ಮ. ಮ್ಯಾಲ್ ನೋಡ್ಬೇಕು, ನೀ ಮ್ಯಾಲ್ ನೋಡ್ಕೊಂಡು ಒಂದ್ ತೆಗೆದುಕೊಡು, ಒಂದೇ ಕಾಯಿನ್ ತೆಗಿಬೇಕು. ಮ್ಯಾಲ್ ನೋಡ್ಬೇಕು, ಕೈಯಾಗ ಅಷ್ಟೇ ಒಂದ್ ತಗೋಬೇಕು.
ಬೇಕಾದ್ರೆ ನಡೀತೈತಿ.
ಓಕೆ, ಜೀರೋ ಜೀರೋ ಜೀರೋ. ನಾ ಯಾರು ಹೇಳ್ತೀನಿ ಅವರೇ ತೆಗಿ. ಹಾಂ, ನೀ ತೆಗಿಯಮ್ಮ, ಮ್ಯಾಲ್ ನೋಡ್ಕೊಂಡು ತೆಗಿ. Five five zero five five five. ನಿಂದ್ರ ನಿಂದ್ರ. ಹಾಂ, ಒಂದೇ ತೆಗಿಬೇಕು, ಗೊತ್ತಾಗ್ತದಲ್ಲ, ಒಂದೇ ತೆಗಿ. ಹಾಂ, ಮ್ಯಾಲ್ ನೋಡ್ಕೊಂಡು ಒಂದೇ ಕೊಡು. Good. Eight zero five eight zero five eight. ನಾ ಹೇಳಿದವ್ರು ತೆಗಿಬೇಕು, ಗದ್ದಲ ಮಾಡಬಾರ್ದು. ಜೀರೋ ಫೈವ್ ಏಯ್ಟ್ ಸರ್ ಯಾವ್ದು ಬರುತ್ತೆ ರೀ? ಯಾರಾದ್ರೂ ಬಂದಿರಿ ಈ ಸೀರೀಸ್ನವರು? ನಿಂದ್ರ ನಿಂದ್ರ ನೀವು, ಇವ ಸಣ್ಣವ ನೀವ. ಏ ಬಾ, ಒಂದ್ ತೆಗಿಬೇಕು, ಮ್ಯಾಲ್ ನೋಡ್ಕೊಂಡು ತೆಗಿಬೇಕು. ನಿಂದ್ರ ಸರ, ಯಾವ್ದು ಬರ್ಬೇಕು sir? One two zero two nine ಒಳಗೆ. ಲಾಸ್ಟ್ ಟೈಮ್ ಬಜಂತ್ರಿ ಅವ್ರು ಹೇಳಿದ್ರು, ಅದು ಬಂತು. ಹಾ, ತೆಗಿಯಪ್ಪ ಒಂದು. ನೋಡ್ರಿ ಸ್ಟೈಲ್ ಹೆಂಗದ. Good. Zero zero five eight zero zero five eight zero zero five eight zero. ಅಲ್ಲಿ ಬರ್ಬೇಕಾ?
Usman M D Gulbarga.
Okay
G L V ಅವ್ರದ್ದು ಒಬ್ಬರು ಸರ್, ಅವ್ರು ನೋಡ್ಬರ್ರಿ. ಹೇಳ್ಬೇಕಲ್ಲ, ಉಸ್ಮಾನ್ ಇಲ್ಲ ಐತಲ್ರಿ, Usman M D Gulbarga sir.
sir. Zero five eight zero Usman M D Gulbarga. Okay sir, okay okay. ಧನ್ಯವಾದಗಳು ಎಲ್ಲರಿಗೂ. ಹಾ, ಸೊ ಬಂದಿರತಕ್ಕಂಥ ಎಲ್ಲಾ ಗ್ರಾಹಕರು ಉಪಹಾರ ಸೇವನೆ ಮಾಡ್ಕೊಂಡು ಹೋಗ್ಬೇಕ್ರಿ ದಯವಿಟ್ಟು. ಸ ಎಲ್ಲ ಹೋದ್ರಿ. ಹೀರೋ ಹೋಂಡಾ ಡಿಲಕ್ಸ್ ಏನಿದೆಲ್ಲ ಪುಷ್ಪರಾಜ್ ಅವ್ರ ಕಡೆಯಿಂದ ಬಂದಿದೆ. ಯಾರಂತಾರೆ ಒಂದ್ ನಿಮಿಷ ಹೇಳ್ತಾರೆ ಕೇಳಿ.
ನಿಮ್ಗೆಲ್ಲ ಗೊತ್ತಿರ್ಬೋದು,
ಏ ನಾಷ್ಟ ಮಾಡೋಗ್ರಪ್ಪ, ನಾಷ್ಟ ಮಾಡೋಗ್ರಿ,
ಪಾನ್ ಅಂಗಡಿ ಇದೆ, ಪಾನ್ ಶಾಪ್ ರೈಟ್ ಸೈಡ್. ಹಾ ಹಾ ಅವ್ರಿಗೆ H F dealer. Okay sir.
ಹೋಗ್ರಿ, ನಾಷ್ಟ ಮಾಡೋಗ್ರಿ. ಓಕೆ ಸರ್, ಇವು ಎಲ್ಲ ಕೊಡ್ರಿ ಸರ. ಎಲ್ಲ ಎಲ್ಲ ಹೋದ್ರಿ ಇವು? ತೋರಿ ತೋರಿ ತೊಗೊಂಡು.
ಚೆನ್ನಾಗಿ ನಡ್ಸಿದ್ರು.
ಓಕೆ ಓಕೆ ಸರ್, ಸ್ವಲ್ಪ ಉಪಹಾರ.